ಏ ಏನಾತ? ಯಾಕೆ ಏನು ತಿಂದಿ? ಮುಂಜಾನೆ ಏನು ತಿಂದಿ?
ಅಲ್ರಿ, ಏಳು ಮಕ್ಳು ತಾಯಮ್ಮ ಕಣ್ ತೆಗ್ದಾಳ ಅನ್ಸಾತದ.
ಏ ಹುಚ್ಚಿ, ಏಳು ಮಕ್ಕಳ ತಾಯಿ ಏಳು ಮಕ್ಕಳ ತಾಯಿ ತಲೆಯಾಗ ಅದ ಭ್ರಮೆ ಐತಿ ನಿನಗೆ ಬರೇ. ಅಲ್ಲೇನು ವಾಂತಿ ಆದ್ರೆ ಕಣ್ ತೆಗ್ದಂಗನ? ಹುಚ್ಚಳೆ ಹುಚ್ಚಿ. ಅವೆಲ್ಲ ಆಗ್ಬೇಕಾದ್ರೆ ನಮ್ಮಂಥವ್ರಿಗೆ ಆಗುದಿಲ್ಲ ಅದ. ನಮಗೆ ಬಡತನದಾಗ ಹಿಂಗೆ ಸತ್ತು ಹೋಗುದು ನಾವು. ಏಳು ಮಕ್ಕಳ ತಾಯಿ ಕಣ್ ತೆಗೆದ್ರೆ ವಾಂತಿ ಆಗತೈತಿ ಮಾಡೀನ? ಮುಂಜಾನೆ ಏನು ತಿಂದಿ ನೋಡ, ಕೀಡಿ ಗಿಡಿ ತಿಂದೇನೋ ವಾಂತಿ ಆಲತೈತಿ. ತಗೋ ಬುತ್ತಿ ತಗೋ. ಏನು ವಾಣಿ.
ನನ್ನ ಗಂಡ ಹೊಲಕ್ಕೆ ಹೋಗ್ಯಾನ, ಹೊಟ್ಟೆ ಹಸ್ತಿರ್ಬೇಕು, ಲಗುನ ಹೋಗುನ್. ಯವ್ವ, ಏಳು ಮಕ್ಳು ತಾಯಮ್ಮಗೆ ನಮಸ್ಕಾರ ಮಾಡ್ಬೇಕು, ಆಕಿ ಹಂಗೆ ಬಿಡುದಿಲ್ಲ. ಅವ್ವ ತಾಯಿ, ಏಳು ಮಕ್ಳು ತಾಯಮ್ಮ ಅಂತ ಹೆಸರು ಇಟ್ಕೊಂಡಿದಿ, ನನಗೊಂದು ಹೊಟ್ಯಾಗ ಒಂದು ಮಗುವನ ಕೊಡವ್ವ.
ಏ ಉಸುಳಿ ಮಗನೇ, ಯಾವತ್ತು ನಿದ್ಗಣ್ಣಾಗ ಇರ್ತೇನ?
ಹಾ, ಯಾರವ ಹುಚ್ಚಳ ಮಗ ಅಂದಾಗ ಯಾರು ನಿಮಗ? ಹೇಳ್ರ ಮಗನ, ತಲವಾರ್ ಕೊಡ್ರಿ, ಬಂದು ಕೊಡ್ರಿ, ಅದು ಇರ್ಲಿಕ್ಕ ಕೊಡ್ಲಿರ ಕೊಟ್ಬಿಡ್ರಿ, ಕಡದ್ ಬಿಡ್ತಾನ ಅವ್ರನ್ನ. ನಿಮ್ಗೆ ಹುಚ್ಚಳ ಮಗ ಅಂತ ಯಾರ್ರಿ? ಯಾವ ಅನ್ನ ಹೇಳ್ರಿ ಅವ್ನ. ತಲವಾರ್ ಕೊಡ್ರಿ, ಕೊಡ್ಲಿ ಕೊಡ್ರಿ, ಕಡ್ದು ಬಿಡ್ತಾನ ಅವ್ರು ಕಡ್ದ. ಯಾವ್ರ ಹುಚ್ಚಳ ಮಗ ನಾವು? ಯಾವ ನಿಮ್ಗೆ ಹುಚ್ಚಳ ಮಗ ಅಂದ ಹೇಳ್ರಿ ನನಗೆ. ಏನ ಅವನು ಬಿಡ್ರಿ, ಅವನ ಕಡ್ದ ಬಿಡ್ತಾನೆ ಕಡ್ದ. ಹೇಳ್ರಿ, ಹೇಳ್ಲ ಹೇಳ್ರಿ, ಎಮೋಷನಲ್ ಹೇಳಿ ಪಟ್ಟ ಕಡ್ದ ಮಾತಾ ಬಿಡ್ತಾನ.
ಕಡಿದು ಆಮ್ಯಾಗ ಮಾಡಾಕತ್ತಿ, ಯಾರಿಗ್ ಬೈಯಾಕತ್ತೀವ ಉಸುಳಿ ಮಗನ?
ನಿಮಗೆ ಯಾವ ಅಂದ್ರ ಅವು ಬೇಡತನ್ನ.
ಏ ಕಡಿದ ಆಮ್ಯಾಗ ಮಾಡಾಕತ್ತಿ, ಮೊದಲ ಕೇಳಾರ ಕೇಳ.
ಹೇಳ್ರಲ್ಲ.
ಯಾರಿಗ್ ಜಾಡ್ ಜಾಡಾಕತ್ತೀವಲ್ಲ ಹೆಂಗ?
ಹಾ ರೀ.
ನಾ ನಿನಗ ನೀತಿಗನ್ನಾಗದಿ ಚಂದಗಿರೋ ಸುಳಿ ಮಗನ ತೇಯಿನಿ.
ನನಗಂದ್ರ ನಿಮಗ್ ಯಾರು ಅಂತ ನಾ ಹೊಡಿ ನಡ್ರಿ.
ಹಾ. ನನಗ್ಯಾರ ತಾರು, ನಿನಗ ಹೇಳಿನಿ.
ಯಾರ್ರಿ?
ಪರ್ಸ್ ತೆಗ್ದಕ್ ಬಂದಾನಿಲ್ಲ?
ಬಂದಾನ್ರಿ ಅವ, ಪಗಾರ ಕೇಳಾಕತ್ತಿದ್ರಿ.
ಅವಂಗ ಪಗಾರ ಕೊಡ್ತಾನ ಮಗನ, ನೀ ಏನ್ ಮಾಡಾಕತ್ತಿದ್ದಿ?
ನಾ ಏನ್ ಮಾಡ್ರಿ, ಒಂದ ರಾಡ ಎರಡು ರಾಡ ನಿಮ್ಗ ಊರಾಗ ಮಿಕ್ಕಿ ಹೋಗಿರಿ ನೀವು, ಮಿಕ್ಕಿದ ಮಕ್ಕಳು ನೀವು ಊರಾಗೆಲ್ಲ. ನಾ ಏನ್ ಮಾಡ್ರಿ, ಎಲ್ಲ ನಿಮ್ದ ರಾಡಿ. ಮೊನ್ನೆ ರಾತ್ರಿ ಅಲ್ಲಿ ಹೋಗಿ ಬಂದ್ರಿ, ಅದನ್ನ ತೊಳೆದ್ ಬನ್ನಿ. ನಿನ್ನೆ ರಾತ್ರಿ ಹೋಗಿದ್ರಿ, ಅದನ್ನು ತೊಳೆದ್ ಬನ್ನಿ. ಮತ್ತೆ ಅದು ಬೆಳ್ತಾನ ನಿದ್ದಿಲ್ರಿ, ಮತ್ತೆ ಅಂತ ನಿದ್ದೆ ಮಾಡಾಕತ್ತನ.
ಗಪ್ಪ ಲೇ ಗಪ್ಪು, ಈಗ ಅವನ ಪಗಾರ ಕೊಡ್ತಾನ, ಯಾರ ಮುಂದು ಹೇಳ್ಬೇಡ.
ಹಾ ರೀ. ಹಾ ರೀ.
ಹಾ, ಹೋಗ್ಬಿಡ್ನಿ.
ಹಾ,
ಹಾ, ಕರ್ಕೊಂಡ್ ಬಾ ಅವನು.
ಕರ್ಕೊಂಬರ್ರಿ. ಆಯ್ತು.
ಕೆಟ್ಟ ಗಟ್ಟಿ ಆಗೈತಿ. ಮಾಲಕಿಗೆ ಹೇಳಿದ್ರೆ ಕೇಳಂಗಿಲ್ಲ. ಒಂದಿವ್ಸ ನೀರು ಬಿಟ್ಟು ಕಸ ಕಡದ್ರೆ ಬರೋಬ್ಬರಿ ಆಕತ್ರಿ, ಅಗತಿ ಮಾಡಿದ್ರೆ ತಿಳಿದ್ರೆ ಕೇಳಂಗಿಲ್ಲ. ಅವ್ ಬಡಕ ಕುರ್ಸಲೆ ಮಾಲಕನ ಮನುಷ್ಯ. ಅವ್ ಹೇಳಿದ್ದ ಅವ್ನಿಗೆ ತಿಳಿಯಲ್ಲ, ನಾ ಹೇಳಿದ್ದ ಅವ್ರಿಗೆ ತಿಳಿಯಲ್ಲ. ಸಾಕಾಗಿಬಿಡೈತಿ. ನಮ್ಮ ಹೆಂಗ್ಸ್ ನೋಡಿ ಎಷ್ಟೊತ್ತಾತು ಬರೋವಲ್ದು. ಹಸು ಆಗೈತಿ, ಊಟ ಮಾಡ್ಬೇಕಂದ್ರೆ ಇನ್ನೂ ಬರ್ಲಾಕ್ ತಯಾರಿಲ್ಲಿಕ್ಕಿ. ಹೋದ್ರೆ ಹೋದ ಕಡೆ, ಬಂದ್ರೆ ಬಂದ ಕಡೆ. ನೆತ್ತಿ ಮೇಲೆ ಹೊತ್ತು ಬಂದ್ರು ಇನ್ನೂ ಬುತ್ತಿ ತೊಗೊಂಡು ಬರ್ಲಾಕ್ ತಯಾರಿಲ್ಲಕಿ. ಈಕಿನ ಹೆಂಗೆ ಎತ್ತಬೇಕಂತೇಳಿ ವಿಚಾರ ಮಾಡ್ಲಾತೀನಿ. ಅವನು ಬರ್ಲಿ ಇವತ್ತು ಬೆಡ್ಗದಲ್ಲೇನು ಹೊಡಿತೇನೆ ತುಮಾರ್ಲೇಕಿನ. ಸಾಕಾಗೈತಿ, ಹೊಟ್ಟೆ ಹಸದು ಹೊಯ್ಕೊಳತ್ತಿದ್ದು ಬರ್ಬೇಕಲ್ಲ.
ಯವ್ವ ಹೊತ್ತಾತು ಭಾಳ, ಇವ ಬೈತಾನ ಏನು ಮಾಡ್ತಾನ, ಜಲ್ದಿ ಜಲ್ದಿ ಹೋಗ್ಬೇಕವ ಯವ್ವ.
ಇವತ್ತು ಬರ್ಬೇಕಾಕಿನ.
ರೀ ಬರ್ರಿ, ಊಟ ಮಾಡತ್ತೀರಿ.
ಹಾಂ, ಊಟ ಮಾಡ್ತಾನ. ಇನ್ನಟ್ಟು ಹೊತ್ತು ಮನೆಗೆ ಬರ್ಬೇಕಿಲ್ಲ. ಹೊತ್ತು ನೆತ್ತಿ ಮೇಲೆ ಬಂದ್ರು ಊಟದ ಕಬರಿಲ್ಲ.
ಅದು ರೀ ಅಲ್ಲಿ ದೇವ್ರಿಗೆ ಹೋಗಿದ್ದೆ ರೀ.
ದೇವ್ರಿಗೆ ಹೋಗಿದ್ದಿ ಎಷ್ಟೊತ್ತಾತ. ಇನ್ನ ಮುಂದೆ ಉಳ್ಳಾಡಿದ್ರೆ ಎಷ್ಟೊತ್ತಾಕಿತ್ತ. ನಮಸ್ಕಾರ ಮಾಡಿ ಬಂದೆ ಏನು ದೇವ್ರ ಕಿತ್ಕೊಂಡು ಬಂದೆ? ಯಾವ ದೇವ್ರಿಗೆ ಹೋದ್ರೂ ನಮಗೆ ಫಲ ಸಿಗುದಿಲ್ಲ. ಇದನ್ನೊಂದು ತಲೆಯಾಗ ಇಟ್ಕೊನಿ. ಯಾವ ದೇವ್ರಿಗೆ ಹೋಗಿದ್ದಿ?
ಅಲ್ರಿ ಬರಾಗ ನಮ್ಮ ಹೊಲಕ್ಕೆ ಬರಾಗ ಐತಲ್ರಿ ಏಳು ಮಕ್ಳು ತಾಯಮ್ಮ, ಅಲ್ಲಿ ಹೋಗಿದ್ದೆ ರೀ.
ಏ, ಏಳು ಮಕ್ಕಳ ತಾಯಾಕಿನ ಏಳು ಮಕ್ಕಳ ತಾಯಿಗೆ ನಮಸ್ಕಾರ ಮಾಡಿದ್ರಿ ಅಂದ್ರೆ ಮಕ್ಳು ಹಾಕೋತ್ ಮಾಡಿ ನೀ. ಯಾವ ದೇವ್ರು ಇಲ್ಲ ನಮಗೆ. ಭೂಮಿ ಮೇಲೆ ಹುಟ್ಟಬೇಕು ಶ್ರೀಮಂತರಾಗಿ, ಇಲ್ಲಾದ್ರೆ ಬಡವರಾಗಿ ಹುಟ್ಟಿದ್ರೆ ಎಲ್ಲೇ ಮನುಷ್ಯರು ಹೆಲ್ಪ್ ಮಾಡೋದಿಲ್ಲ, ದೇವರು ಹೆಲ್ಪ್ ಮಾಡೋದಿಲ್ಲ. ಇದನ್ನೊಂದು ತಲೆಯಾಗ ಇಟ್ಕೊಂಡ್ಬಿಟ್ನಿ. ದುಡಿಬೇಕು, ತಿನ್ಬೇಕು. ಈ ಸಾವ್ಕಾರಲ್ಲಿ ದುಡಿಲಾತೀವಲ್ಲ ಇಷ್ಟ. ನಾಳೆ ಹಿಡ್ದು ನೀನು ತೆಗೆದಕ್ಕೆ ಬಾ, ಕಸ ತೆಗಿಸ್ಕೊಂಡು ಹೊಟ್ಟೆ ತುಂಬ್ಕೊಳ್ಳು. ಯಾವ ದೇವ್ರಿಗತ್ತು ಬೇಡ್ಕೊಂಡ್ರೆ ಮಕ್ಕಳಾಗೋದಿಲ್ಲ, ಯಾವ ದೇವ್ರಿಗೆ ಬೇಡ್ಕೊಂಡ್ರೆ ನಾವು ಶ್ರೀಮಂತರಾಗೋದಿಲ್ಲ. ನಮ್ಮ ಪರಿಸ್ಥಿತಿ ನೋಡ್ಗ ಇಟ್ಟ ನಮ್ಮ ಜೀವನ, ನಮ್ಮ ಜೀವನ ಇಟ್ಟ. ಇದನ್ನ ಬಿಟ್ರೆ ಏನಿಲ್ಲ. ಹುಚ್ಚರ್ಗತೆ ದೇವ್ರಿಗೆ ಬೇಡ್ಕೊಳಕ್ ಹೋಗಬೇಡ. ದೇವ್ರ ದೇವ್ರ ಐತಿಲ್ಲ, ದೇವ್ರಲ್ಲಿ ಶಕ್ತಿ ಉಳ್ದಿಲ್ಲ. ಎಲ್ಲ ದೇವ್ರನು ಮನುಷ್ಯರು ಗುಲಾಮ ಆಗಿಬಿಟ್ಟಾವೀಗ. ರೊಕ್ಕ ಒಗದ್ರ ದೇವ್ರ, ರೊಕ್ಕ ಒಗ್ಲಿಕ್ಕೆ ದೇವ್ರೇ ಇಲ್ಲ ಗುಡಿಯಾಗ. ಅಂಥದ್ರಾಗ ನಮ್ಮ ಹೊಟ್ಯಾಗ ಮಕ್ಳು ಹುಡ್ತಾವು, ನಾವೇಂದ್ರ ಸಾವ್ಕಾರ ಹಾಕಿವು. ಅದನ್ನು ಕನಸು ಮನಸ್ಸನ್ನ ತೆಗೆದು ಬಿಡು. ಹುಚ್ಚೆಳೆ ಹುಚ್ಚಿ.
ಹಂಗೆ ಅನ್ಬ್ಯಾಡ್ರಿ, ದೇವ್ರ ದೇವ್ರ ಮನುಷ್ಯರು ಮಾಡಿದ ಏಟ್ ಆಕೈತಿ.
ಮನುಷ್ಯಾರು ಮಾಡಿದ ಎಟ್ಟಾಕತ್ತೆ ತನ್ಬೇಡ, ಮನುಷ್ಯರ ದೇವ್ರನ್ನ ಸುದೇ ಮನಗಿಸ್ತಾರ.
ಅಲ್ರಿ, ಮನುಷ್ಯರ್ ಮಾಡಿದ್ದು ಚಾಡಿ ಮೋಡಿ ಸ್ವಲ್ಪ ದಿನ, ಆದ್ರೆ ದೇವ್ರು ಮಾಡಿದ್ದು ಕಡಿತನ ಇರ್ತೈತ್ರಿ.
ಕಡಿತನ ಏನು ಕಡಿತನ? 10 ವರ್ಷ ಆತ್ ಲಗ್ನ ಆಗಿ ಹೊಟ್ಯಾಗ ಒಂದು ಹುಳ ಹುಟ್ಟುವಲ್ಲ ನಿನಗೆ. ನಮ್ಮ ಬಡತನ ತಪ್ಪಲ್ದ, ನಾವು ಮತ್ತೊಬ್ರಲ್ಲಿ ರೈತರು ಬಂದು ಬಂದು ದಗ್ದ ಮಾಡೋದು ತಪ್ಪಲ್ದ. ಏನು ಹಿಡಿತಾನ ದೇವ್ರ? ಅಷ್ಟ ಅಲ್ಲ, ಹೊಲ್ದಾಗ ಬಿತ್ತಿದ ಬೆಳಿ ಬೆಳಿವಲ್ದ. ಒಂದು ವೇಳೆ ಭಾಳಟ್ ಬೆಳಿ ಬೆಳೆದ್ರ ಹೋಗಿ ಮಾರ್ಕೆಟ್ನ್ಯಾಗ ಮಾರ್ಲಕ್ಕೆ ಹೋದ್ರೆ ರೈತರಿಗೆ ರೇಟ್ ಸಿಗಂಗಿಲ್ಲ. ಇದಕ್ಕೆ ಅದಿಲ್ಲ, ಇದಕ್ಕೆ ಇದಿಲ್ಲ, ಕಲರ್ ಇಲ್ಲ, ಶುಗರ್ ಇಲ್ಲ ಅಂತೇಳಿ ರೇಟ್ ಕಡಿಮೆ ಮಾಡಿ ರೈತನ ಮಣ್ಣು ಕೊಟ್ಟು ಬಿಡ್ತಾರೆ. ಹುಚ್ಚೇಳಿ ಹುಚ್ಚಿ ದೇವ್ರ ನಂಬೇಳತ್ತ. ದೇವ್ರ ನಮಗೆ ದುಡಿ ತಪ್ಪುದಿಲ್ಲ, <laughs> ಅವ್ರು ಶ್ರೀಮಂತರಾಗೋದು ತಪ್ಪುದಿಲ್ಲ. ಅವರೆಲ್ಲ ಇಟ್ಟಿಟ್ಟು ಗಂಟು ಮಾಡಿ ಇಟ್ಕೋತಾರೆ. ರೈತರು ಮಾತು ವರ್ಷ ವರ್ಷ ಸಾಯ್ಕೋತನ ಹೋಗುದ, ಅಲ್ಲಿ ಉರ್ಲಾಕೊಂಡ್ರು ಇಲ್ಲಿ ಉರ್ಲಾಕೊಂಡ್ರು. ಬುತ್ತಿ ತರುದು ಈ ಹೊತ್ತಿಗೆ ಬಂದ್ರೆ ರೈತರು ಏನು ಮಾಡ್ಬೇಕ? ಅವ್ರು ನೋಡಿ ನೀನು ಅವ್ರಗತನ ಮಾಡ್ಲಾಕತ್ತಿ. ಚಾನ್ಯಾದಿ ಹುಚ್ಚ, ನೀರು ತೊಗೊಂಬ ಅಲ್ಲಿ.
ನೋಡ್ ಮಾಮ, ನೀ ಏನ್ ಬೈದ್ರು ನಂಗೆ ಸಿಟ್ಟಿಲ್ಲ. ನಾ ಏಳು ಮಕ್ಳು ತಾಯಮ್ಮನ್ ಬಿಡೋದಿಲ್ಲ.
ನಾ ಮಾತಾಡಿದ್ದು ನಿನಗೆ ಭಾಳ ಬೇಸರ ಆಕತ್ತಿಲ್ಲ. ನೀ ಏಳು ಮಕ್ಕಳ ತಾಯಿನ ಬಿಡುದಿಲ್ಲ. ನಾನು ನೋಡ್ತಾನೆ ನಿನ್ನ ಏಳು ಮಕ್ಕಳ ತಾಯಿ ನಿನಗೆ ಯಾವಾಗ ವರ ಕೊಟ್ಟು ಗೆಸಿಂದ ನಿನ್ನ ಹೊಟ್ಯಾಗ ಒಂದು ಮಗ ಕೊಡ್ತಾಳ ಅನ್ನೋದು ನಾನು ನೋಡ್ತಾನಲ್ಲ. ನೀರು ತೊಗೊಂಡು ಬಾ ಹೋಗ, ಹಸು ಆಗೈತಿ. ಹಡ್ಡಿ ಹಡ್ಡಿನ ಇಲ್ಲಿ ಇಟ್ಟೋತನ ನೆಲ ಹಡ್ಡಿನ ಹೋಗ ಅನ್ನಿ.
ಆತ್ ತಗೋರಿ, ತರ್ತೀನಿ.
ಇಟ್ಟದ ನೀರಲ್ಲಿ ದೊಡ್ಡ ಜಗ್ಗಿತ್ಲ ಒಂದು.
ಎಲ್ಲಿ ಕೂತಾನವ? ಎಲ್ಲಿ ಅಗತಿ ಮಾಡಕತ್ತಾನ? ಎಲ್ಲಿ ಸಿಗಬಲ್ಲಾಗೆಲ್ಲವ? ಹೊರವನ್ ಇಲ್ಲೇ ಕೂತಾನಲ್ಲ. ಹನುಮಂತ, ಏನು ಮಾಡಾಕತ್ತಿ? ಅಲ್ಲಿ ಸಾವ್ಕಾರ ನಿಮ್ಗೆ ಪಗಾರ ಕೊಡ್ತಾರತ್ತಪ್ಪ.
ರೊಕ್ಕ ಯಾವ್ರಿ?
ಹಾಂ, ಏ ನಿನ್ನ ರೊಕ್ಕ ಕೇಳಿದಲ್ಲೋ, ಸಾವ್ಕಾರ ರೊಕ್ಕ ಕೊಡ್ತಾರತ್ತ ಪಗಾರ ಬಾ.
ಊಟ ಮಾಡಿ ಬರ್ತಾನೆ ನಡ್ರಿ ನಡ್ರಿ.
ಊಟ ಹಿಂದ್ಗಡೆ ಮಾಡಾಕತ್ತಿ, ಮೊದಲಿಗೆ ಪಗಾರ ಸುಳತಿ ಬಾ.
ಅದೇ
ರೀ ಅಂದ್ರಿ.
ಅಲ್ಲಿ ಮಾಲಕರು ಕರೆಯತ್ತಾರ.
ರೀ, ಊಟಕ್ಕೆ ಕೂತಾಗ ಹಿಂಗ ಅರ್ಧಕ್ಕೆ ಎದ್ದು ಹೋಗ್ಬಾರ್ದ್ರಿ, ಊಟ ಮಾಡೇ ಹೋರಿ.
ಏ ಹುಚ್ಚಿ, ಊಟಕ್ಕೆ ಕೂತಾಗ ಅರ್ಧಕ್ಕೆ ಎದ್ದು ಹೋಗ್ಬಾರ್ದು ನಿಂದು ಬರೋಬರಿ. ಆದ್ರೆ ಸಾವ್ಕಾರ ಕರ್ದಾರ, ಮೊದಲು ಅವ್ರಿಗೆ ಭೇಟಿಯಾಗಿ ಬರ್ತಾನೆ, ಬಂದು ಆಮೇಲೆ ಊಟ ಮಾಡೋಣತ್ತ. ಬುತ್ತಿ ಬಿಚ್ಚೇ ಇಲ್ಲ ಏನ, ನೀ ಯಾಕೆ ವಿಚಾರ ಮಾಡ್ತಿ? ಕುಂಡ್ರಿ ಇಲ್ಲೇ ನಡ್ರಿ.
ಏ ಹಣಿಮ್ಯಾ ನಿಂತ ನೋಡಕ್ ಬಾ ಚಂದಳಲ್ಲ.
ಹಾಂ, ಮಸ್ತ್ ಅದಳ್ರಿ.
ಹಾಂ, ನನಗೆ ಸಟ್ಟಾಕಣ.
ಕೆಲಸ ಸಟ್ಟ ಹಾಕಳ್ರಿ, ಭಾಳ ಸ್ಟ್ರಿಕ್ ಅದಾಳ ಆಕಿ.
ಹಾಂ.
ಏ ಅಪ್ಪ ಅನಬಾರ್ದಲ್ಲಿ.
ಏ ನಿನ್ನ ಕೈಯಾಗ ರೊಕ್ಕ ಕೊಡ್ತಾನ.
ಹಾಂ ರೀ, ಹಾಂ
ಅದನ್ನ
ಸಜ್ಜು ಮಾಡಿದ್ರೆ ಮಾಡ್ತಾನ್ರಿ ಕರೆ, ಒಂದು ಸ್ವಲ್ಪ ಲೇಟ್ ಆಕತ್.
ಹಾಂ ಹಾಂ, ಆದ್ರೆ ಹಣಿಮ್ಯಾಗ ಕೂಣ ಆಗ್ಬಾರ್ದು.
ಹಾಂ ರೀ. ಇಲ್ಲ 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 ಇಲ್ಲ.
ಹಾಂ,
ಹಾಂ, ಯಾಕಲ್ರಿ?
ಬಾಂದಿಲ್ಲ ನಾವು ಇನ್ನ.
ಏ ಬಂದ್ರಿ, ಬಂದು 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 ಇಲ್ಲೇ ಬಂದು ನೋಡ್ರಿ. ಹಂಗ ಬಂದು ನೋಡ್ರಿ, ಬಂದು ಬಂದು ಬಂದು.
ನಮಸ್ಕಾರ ಮಾಲಕ್ರಿ. ಅದ ನಿನ್ನೆ ಮಾನ್ಯದ ಪಗಾರ ಕೇಳಿ ನಡ್ರಿ.
ಏ ರೊಕ್ಕ ಇಳಿದತ್ತಲ್ಲೋ ಕಾರ್ಕೊಂಡ ಮುಂದ.
ಹ್ಞೂ ರೀ, ರೊಕ್ಕ ಹೇಳಿದ್ನಿ.
ಹಾಂ.
ಹ್ಞೂ ರೀ.
ಬರ್ದು ಕೊಡಲ್ಲಿ ಅವಂಗ. ಎಷ್ಟಾಯ್ತು ಕೊಡ. ಹಾಂ.
ಅದೇ ರೀ, ಈ ಹೋದ ವಾರದ ಪಗಾರ ರೀ, ನಿಮ್ಗೆ ಗೊತ್ತ ಹಚ್ಚಿಟ್ರಿಲ್ಲ ನೀವು.
ಹಾಂ, ಹಚ್ಚಿಟ್ಟನಲ್ಲ.
ಹ್ಞೂ.
ನಿನಗೆ 10 ಅಲ್ಲ 20,000 ಒಯ್ಯ, ಯಾವಾಗ ಬೇಕಾದ ಅವಾಗ ಕೊಡ್ತಾನ. ಎಲ್ಲ ನಮ್ಮ ಕಾರ್ಕೊಂಡಾಗ ಹೇಳೀನಿ, ಸುಮ್ ರೊಕ್ಕ ಒಯ್ದು ಅಟ್ಟದಾಗತ್ ನಾನು.
ಆಯ್ತು ಹೇಳ್ರಿ, ಭಾಳ ಏನು ಬ್ಯಾಡ್ರಿ, ನಾ ಎಷ್ಟು ದುಡ್ದಿರ್ತೇನೆ ಅಟ್ಟ ಪಗಾರ ಕೊಡ್ರಿ ಸಾಕ್ರಿ. ನಾನು ನೀವು ನಾ ಒಂದಿಟ್ಟು ಊಟ ಮಾಡ್ತೇನೆ ರೀ, ಊಟ ಮಾಡಿದ್ರ ತೊಗೊಂಬರ್ರಿ ನಾ.
ಹಾಂ ಹಾಂ, ಆಯ್ತು ಆಯ್ತು ಆಯ್ತು, ಹೋಗಿ ಹೋಗಿ ಹೋಗಿ. ಸಾವ್ಕಾರ ಹನುಮೇನ್ ರಮೇಶೇ ಬಿಟ್ರಿಲ್ಲ.
ರೊಕ್ಕ ಅಂದ್ರ ಹಣ ಸುದಕ್ ಬಾಯಿ ತೆಗಿತೈತಿ, ಹನಿಮ್ಯಾ ತೆಗ್ಯಲ್ಲ. ಹೋಗ ಹೋಗ, ರೊಕ್ಕ ಕೊಟ್ಟ ಬಾ ಅವಂಗ.
ಹಾಂ ರೀ,
ರೊಕ್ಕ ಕೊಟ್ಟ ಪೇಡ್ ಮಾಡಿ ಬಾ.
ರೊಕ್ಕ ಕೊಟ್ಟು ಪೇಡ್ ಮಾಡ್ತೇನೆ ರೀ, ಪೇಡ್ ಮಾಡಿ ಬುಕ್ಕನ್ಯಾಗ ಬರ್ದಿರ್ತಾನೆ ನೋಡ್ರಿ.
ಹಾಂ ಹಾಂ ಹಾಂ.
ನಾನು ಅಲ್ರಿ.
ಏ ಏನಾತ? ಏಲೇ ಏನಾತ? ಯಾಕೆ ವಾಂತಿ ಆಗಲ್ಲ, ತಲೆ ನುಸತೈತೇನ? ಏನು ತಿಂದಿ ಹರ್ಯಾಗ? ಏ ಏನಾತ? ಯಾಕೆ ಏನು ತಿಂದಿ ಮುಂಜಾನೆ? ಏನು ತಿಂದಿ?
ಅಲ್ರಿ, ಏಳು ಮಕ್ಳು ತಾಯಮ್ಮ ಕಣ್ ತೆರ್ದಾಳ ಅನ್ಸಾತದ್ರಿ ನಂಗೆ.
ಏ ಹುಚ್ಚಿ, ಏಳು ಮಕ್ಕಳ ತಾಯಿ ಏಳು ಮಕ್ಕಳ ತಾಯಿ, ತಲೆಯಾಗ ಅದ ಭ್ರಮೆ ಐತಿ ನಿನಗೆ ಬರೇ. ಅಲ್ಲೇನು ವಾಂತಿ ಆದ್ರೆ ಕಣ್ ತೆಗ್ದಂಗನ? ಹುಚ್ಚಳೆ ಹುಚ್ಚಿ. ಅವೆಲ್ಲ ಆಗ್ಬೇಕಾದ್ರೆ ನಮ್ಮಂಥವ್ರಿಗೆ ಆಗುದಿಲ್ಲ ಅದ. ನಮಗೆ ಬಡತನದಾಗ ಹಿಂಗೆ ಸತ್ತು ಹೋಗುದು ನಾವು. ಏಳು ಮಕ್ಕಳ ತಾಯಿ ಕಣ್ ತೆಗೆದ್ರೆ ವಾಂತಿ ಆಗತೈತೆ ಮಾಡೀನ? ಮುಂಜಾನೆ ಏನು ತಿಂದಿ ನೋಡ, ಕೀಡಿ ಗಿಡಿ ತಿಂದೇನೋ ವಾಂತಿ ಆಲತೈತಿ. ತಗೋ ಬುತ್ತಿ ತಗೋ. ಏನು ವಾಣಿ, ಏನು ಊಟ ಮಾಡ್ತಿ? ವಾಂತಿ ಮಾಡ್ಕೊಂಡು ವಾಂತಿ ಮಾಡ್ಕೊಂಡು ನೋಡಿ ಹೇಸಿಗೆ ಬರತೈತಿ ನನಗೆ.
ನೋಡ್ರಿ ಮಾಮ, ನೀ ಹಂಗೆ ಅನ್ನಕ್ಕೆ ಹೋಗ್ಬ್ಯಾಡ್ರಿ. ನಂಗೆ ದೇವ್ರ ಮ್ಯಾಗ ನಂಬಿಕೆ ಇಟ್ಟಿನಿ, ಒಂದಲ್ಲ ಒಂದಿನ ಕಣ್ ತೆರಿತಾಳ್ರಿ.
ಏನು ಕಣ್ ತೆಗಿತಾಳು?
ನಾ ಇವತ್ತು ಸಂಜಿಕಿ ದವಾಖಾನಿಗೆ ಹೋಗ್ತೀನಿ ರೀ, ವಿದ್ಯಾ ಮೇಡಮ್ ಹತ್ರ ತೋರ್ಸ್ಕೊಂಬರ್ತೀನಿ, ಏನಂತ ಗೊತ್ತಾಕತ್ರಿ.
ಹಾಂ, ವಿದ್ಯಾ ಮೇಡಮ್ ನೋಡಿದ್ರೆ ಹೇಳ್ತಾಳೆ, ಅದು ಗೊತ್ತೈತಿ ನನಗೆ. ಆದ್ರೆ ಈ ವಾಂತಿ ಮಾಡ್ಕೊಂಡ್ರೆ ಕಣ್ ತೆಗದಾಳತ್ತಿಲ್ಲ, ಅದು ನನಗೆ ವಿಚಿತ್ರ ಆಗ್ಬಿಟ್ಟೈತಿ. ಅಂಥ ದೇವ್ರೇನೋ ವಾಂತಿ ಮಾಡ್ಕೊಂಡು ನೋಡಿದ್ರೆ ಊಡ್ಸದೆ ಹೋಗೋದಿಲ್ಲ ಇನ್ನು.
ನೋಡಮ್ರಿ.
ನಡಿ ಶಾನ್ಯಾಕದಿ.
ಏ ಏ ಹನುಮಂತ, ಏ ಹನುಮಂತ, ಏನು ಮಾಡಿದೆ ಜಗದ ನೀವು?
ಏನಿಲ್ರಿ, ಇದು ಪೇರು ಗಿಡಕ್ಕೆ ಔಷಧ ಹೊಡಿಬೇಕಂತ ಮಾಡಿದ್ನಿ.
ಏ ಮರೆ, ಅದು ಕೆಲಸ ಬಂದ್ ಮಾಡಿರ್ತಾನೆ. ನೀನು ಹೆಂಡ್ತಿ ಹೊಟ್ಲಾಗ ಬ್ಯಾನ್ ಎದ್ದಕ್ಕಂದ ತ್ರಾಸ ಮಾಡ್ಕೊಳತ್ತಾಳ, ಹೋಗ.
ನಮ್ಮ ಹೆಣ್ಮಕ್ಳ ಯಾವಾಗ ಹೋಗಿದ್ರಿ ನೀವು?
ಹಾ. ಏ ಹೋಗಿಲ್ಲ ಮಾರ, ನೀನು ಹುಡುಕೆಲ್ಲ ಹೋಗಿಲ್ಲ. ಈ ಕಡೆ ಹೊರಗೆ ಬಂದಾತಂದ್ರೆ ಅವ್ರು ಅದಕ್ಕೆ ಓಡಿ ಬಂದು ಈ ಕಡೆ ಬಂದ್ರೆ ಓಡಿ.
ಭಾಳ ತ್ರಾಸ ಮಾಡ್ಕೊಳತ್ತಾಳ್ರೆ.
ಹ್ಞೂ, ತ್ರಾಸ ಮಾಡ್ಕೊಂಡು ನಡಿ ಮಾರ, ಬಾ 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 ಬಾ.
ಅಪ್ಪ ಯವ್ವ, ಹೊಟ್ಟೆ ಎಷ್ಟು ತ್ರಾಸ ಆಗ್ತದಪ್ಪ. ಅಪ್ಪ ದೇವ್ರೇ ರೀ, ಎಲ್ಲೋದ್ರಿ ಬರ್ರಿ. ಯವ್ವ ಹೊಟ್ಟೆ, ದೇವ್ರೇ ಕಾಪಾಡಪ್ಪ.
ಯವ್ವ ಹೊಟ್ಟಿ ಯಪ್ಪ, ಎಷ್ಟು ತ್ರಾಸೆ ಯಪ್ಪ. ಮಾಮ ಎಲ್ಲದಿ ಬಾ. ಮಕ್ಕಳು ಮಕ್ಕಳು ಅಂತಿದ್ದಿ, ಎಷ್ಟು ತ್ರಾಸ ಆದ ಯಪ್ಪ. ಮಕ್ಕಳು ಎಡಿಬಾರ್ದು ಯಪ್ಪ. ಎಷ್ಟು ತ್ರಾಸ ಆತದೆ ಅವ್ವ.
ಏ, ಏನಾತ ಲಕ್ಷ್ಮಿ, ಏನಾತ? ಭಾಳ ತ್ರಾಸ ಆಗತೈತಿ? ಹಾಂ, ಭಾಳ ತ್ರಾಸ ಆಗತೈತಿ. ಆ ಗುಳಿಗೆ ಕೊಟ್ಟಿದ್ರಲ್ಲ ಮೇಡಮ್ ಅವ್ರು, ತಗೊಂಡಿಲ್ಲನ?
ತಗೊಂಡೇನ್ರಿ.
ಮತ್ತೆ ಯಾಕೆ?
ಒಟ್ಟ ನನಗಾಗತ್ತೆ.
ಒಟ್ಟ ಆಗತ್ತಿಲ್ರಿ ನಂಗೆ, ಜಗ್ಗಿ ತ್ರಾಸ ಆಗತ್ತೆ, ದವಾಖಾನಿಗೆ ಹೋಗ್ರಿ.
ದವಾಖಾನಿಗೆ ಹೋಗು, ನೀ ಯಾವ ಗಾಡಿ ತರಿಸ್ಬೇಕಾಕತಿ.
ಏನಾರ ಮಾಡ್ರಿ, ನಂಗೆ ಒಟ್ಟು ಕರ್ಕೊಂಡು ಹೋಗ್ರಿ, ನಂಗೆ ತ್ರಾಸ ಭಾಳ ಆತದ.
ಗಪ್ ಗಪ್ ಗಪ್, ಯಾರು ತರಿಸ್ಬೇಕು ಗಾಡಿ? ಯಪ್ಪ ದೇವ್ರ, ಒಂದಿಟ ತಡ್ಕೊ, ಒಂದಿಟ ತಡ್ಕೊ, ನೀರು ಕುಡಿತೆ, ಗಪ್.